ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Pari vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಈಗ 6:30 ಆಗಿದೆ ಟೈಮಿಂಗ್ಸು. ಸೊ ನಾನು, ನನ್ನ ಮಗ, ಪಾಪು ಹಾಗೆ ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇನ್ನು 2 ದಿನ ಇದೆ, ಗುರುವಾರ ವಿಸರ್ಜನೆ ಮಾಡ್ತಾರೆ. ಸೊ ನಾವು ಹೊರಟಿರೋದು ಮಂಗಳವಾರ. ಈವ್ನಿಂಗ್ ಹೋದರೆ ಸ್ವಲ್ಪ ಜನ ಕಡಿಮೆ ಇರ್ತಾರೆ ಅಂತ ಹೇಳ್ಬಿಟ್ಟು ಈವ್ನಿಂಗ್ಗೆ ಹೊರಟಿದ್ದೀವಿ. ಅದರೊಳಗೆ ಎಕ್ಸಾಮ್ ಟೈಮ್ ಬೇರೆ, ಮತ್ತು ಸ್ಕೂಲ್ ಆಬ್ಸೆಂಟ್ ಮಾಡಿಸೋಕ್ಕಾಗೋದಿಲ್ಲ ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು ಅವ್ನ ಸ್ಕೂಲ್ ಮುಂದೆ ಮುಗಿಸ್ಕೊಂಡು ಬಂದ್ಮೇಲೆ ಈವ್ನಿಂಗು ಹೊರಟಿದ್ದೀವಿ. ನೋಡಬೇಕು, ರಶ್ ಇರದೇ ಇದ್ರೆ ಸಾಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಅಲ್ಲಿ ಹೋದ್ಮೇಲೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇಲ್ಲೊಂದು ಗಣಪತಿನ ಕೂಡ ವಿಸರ್ಜನೆ ಮಾಡ್ತಾ ಇದ್ದಾರೆ.
ಸೊ ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಹಾಗೆ ಅದಕ್ಕಿಂತ ಮುಂಚೆ ಅದ್ರ ಬಗ್ಗೆ ಇರುವಂಥ ಒಂದು ಇತಿಹಾಸನ ಕೂಡ ನಾನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. Hassan ಅಂದಿದ ತಕ್ಷಣ ನೆನಪಾಗೋದೇ ಬೇಲೂರು, ಹಳೆಬೀಡು, ಶ್ರವಣ ಬೆಳಗೊಳ, ಹಾಸನಾಂಬ ತಾಯಿ, ಹೀಗೆ ಸಾಕಷ್ಟು ಸ್ಥಳಗಳು ಇವೆ. ಹಾಗೆ ನಾವು ಎಲ್ಲಿಗೆ ಹೋದ್ರೂ ಒಂದು ದೇವಸ್ಥಾನ ಇರ್ಬೋದು, ಪ್ರೇಕ್ಷಣೀಯ ಸ್ಥಳ ಇರ್ಬೋದು, ಐತಿಹಾಸಿಕ ಸ್ಥಳಗಳಾಗಿರ್ಬೋದು, ಎಲ್ಲದಕ್ಕೂ ಕೂಡ ಒಂದೊಂದು ಇತಿಹಾಸ ಅನ್ನೋದು ಇದ್ದೇ ಇರುತ್ತೆ. ಸೊ ನಾವೆಲ್ಲ ಏನು ಮಾಡ್ತೀವಿ, ಹೋಗ್ತೀವಿ, ಆ ಸ್ಥಳಗಳನ್ನು ನೋಡ್ತೀವಿ, ಆ ದೇವಸ್ಥಾನಕ್ಕೆ ಹೋದರೆ ದೇವರ ದರ್ಶನ ಮಾಡ್ತೀವಿ, ಒಂದಿಷ್ಟು ಫೋಟೋಸ್ ವೀಡಿಯೋಸ್ಗಳನ್ನ ತಗೊಳ್ತೀವಿ ನೆನಪಿಗೋಸ್ಕರ, ಹಾಗೆ ಬಂದುಬಿಡ್ತೀವಿ. ಆದರೆ ಅದು ಇತಿಹಾಸನ ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇತಿಹಾಸಗಳನ್ನು ತಿಳ್ಕೊಳ್ಳೋವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ತಿಳ್ಕೊಂಡ್ರೆ ನಮ್ಮಿಂದ ಇನ್ನೊಂದು 4 ಜನಕ್ಕೆ ತಿಳಿಸ್ಬೋದು ಅನ್ನೋ ಒಂದು ಉದ್ದೇಶ ಅಷ್ಟೇ. ಸೊ ಹಾಗಾಗಿ ನಾನು ಫಸ್ಟ್ ಆ ದೇವಸ್ಥಾನದ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಅದರ ಇತಿಹಾಸ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಈಗ ನಾನು ಹೋಗ್ತಿರೋವಂತಹ ದೇವಸ್ಥಾನಕ್ಕೆ ಸುಮಾರು 150 ವರ್ಷಗಳ ಹಿಂದಿನ ಇತಿಹಾಸ ಇದೆ ಅಂತೆ. ಹಾಗೆ ಆ ಸ್ವರ್ಣ ಗೌರಿ ತಾಯಿ ಆ ಸ್ಥಳಕ್ಕೆ ಬಂದು ನೆಲೆಸಿರೋದ್ರ ಹಿಂದೆನೂ ಕೂಡ ಒಂದು ಕತೆ ಇದೆ ಅಂತೆ. ಸೊ ನಾನು ತುಂಬ ಕಡೆ ಸರ್ಚ್ ಮಾಡಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಿಂದೆ ಕೋಡಿಮಠದ ಶ್ರೀಗಳು, ಹಾರ್ನಳ್ಳಿಲಿರ್ತಕ್ಕಂಥ ಕೋಡಿಮಠದ ಶ್ರೀಗಳಾಗಿರುವಂಥ ಶಿವಲಿಂಗಜ್ಜಯ್ಯನವರು ಹಾಗೆ madalu ಗ್ರಾಮದ ಮುದ್ದೇಗೌಡರು ಇವರಿಬ್ಬರು ಸೇರಿಕೊಂಡು ತುರುವೇಕೆರೆಯಲ್ಲಿರ್ತಕ್ಕಂಥ ಒಂದು ಸಂಪಿಗೆ ಅನ್ನೋ ಗ್ರಾಮದಲ್ಲಿ ಒಂದು ಗೌರಮ್ಮನ ಜಾತ್ರೆ ನಡೀತಾ ಇರುತ್ತೆ. ಅಲ್ಲಿಗೆ ಹೋಗಿ ಜಾತ್ರೆಯನ್ನು ಮುಗಿಸ್ಕೊಂಡು ಬರ್ತಾ ಇರ್ತಾರೆ. ಆಗ ನಾನು ನಿಮ್ಮ ಜೊತೆಗೆ ಬರ್ತೀನಿ ಅಂತ ಒಂದು ಹೆಣ್ಣಿನ ಧ್ವನಿ ಅವ್ರಿಗೆ ಕೇಳಿಸುತ್ತೆ. ಆ ಧ್ವನಿಗೆ ಕೇಳಿಸಿದ ತಕ್ಷಣ ಅವ್ರು ಹಿಂದಿರುಗಿ ನೋಡ್ತಾರೆ.
ಆಗ ಒಂದು ಹೆಣ್ಣಿನ ರೂಪದಲ್ಲಿ ಒಂದು ದೈವಿಕ ಕಳೆ ಇರುವಂಥ ಒಂದು ಹೆಣ್ಣು ಅವ್ರ ಹಿಂದೆ ನಿಂತಿತ್ತು. ನಾನು ನಿಮ್ಮ ಜೊತೆಗೆ ಬರ್ತೀನಿ, ನನ್ನನ್ನು ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಸೊ ಅವರ ಬೇಡಿಕೆಯನ್ನು ಒಪ್ಪಿ ಶಿವಲಿಂಗಜ್ಜಯ್ಯವರು ಮತ್ತು ಮುದ್ದೇಗೌಡರು ಆ ತಾಯಿಯನ್ನು ಗಂಗೆಯ ರೂಪದಲ್ಲಿ ಕರ್ಕೊಂಡು ಅವ್ರ ಜೊತೆಗೆ ಬರ್ತಾರೆ. ಬಂದಮೇಲೆ ಮಾಡಳಿಗೆ ಬರ್ತಿದ್ದಂಗೆ ಮುದ್ದೇಗೌಡರು ಅನ್ನೋರ ಮನೇಲಿ ಒಂದು ಬಾವಿ ಇರುತ್ತೆ. ಆ ಬಾವಿಯಲ್ಲಿ ಆ ಗಂಗೆಯನ್ನು ಹಾಕ್ತಾರೆ. ಆ ಗಂಗೆಯನ್ನು ಹಾಕಿದ ನಂತರ ಆ ತಾಯಿ ಗೌರಮ್ಮ, ನಮ್ಮನ್ನು ಕ್ಷಮಿಸು, ನೀನು ಇದೇ ಬಾವಿಯಲ್ಲಿ ಶಾಶ್ವತವಾಗಿ ನೆಲೆಸಿರು, ಪ್ರತಿ ವರ್ಷ ಗೌರಿ ಹಬ್ಬದ ದಿನ ಅರಿಶಿಣದಲ್ಲಿ ನಿನ್ನ ವಿಗ್ರಹವನ್ನು ಮಾಡಿ ಅದರಲ್ಲಿ ನಿನ್ನನ್ನು ಆಹ್ವಾನಿಸ್ತೀವಿ, ನೀನು ಅಲ್ಲಿ ಬರುವಂಥ ಭಕ್ತಾದಿಗಳಿಗೆ ನಿನ್ನ ದರ್ಶನ ಭಾಗ್ಯ ಕೊಟ್ಟು ಅನುಗ್ರಹಿಸು ಅಂತ ಹೇಳಿ ತಾಯಿಗೆ ಬೇಡಿಕೆಯನ್ನು ಇಡ್ತಾರೆ. ಅವತ್ತಿನಿಂದ ಪ್ರತಿ ವರ್ಷ ಶಿವಲಿಂಗಜ್ಜಯ್ಯನವರು ತಮ್ಮೂರಲ್ಲಿರುವಂಥ ಆಚಾರಿಗಳನ್ನು ಕರೆಸಿಬಿಟ್ಟು ಅವರಿಗೆ ಒಂದು ದಾರದ ಅಳತೆಯನ್ನು ಕೊಡ್ತಾರೆ. ಆ ಆಚಾರಿಗಳು ಆ ಅಳತೆಯ ಪ್ರಕಾರ ಅರಿಶಿನ, ಕಡಲೆ ಹಿಟ್ಟು ಮತ್ತು ಮೃತ್ತಿಕೆಯನ್ನು ಹದವಾಗಿ ಕಲಸಿ ಅವ್ರು ಕೊಟ್ಟಿರ್ತಕ್ಕಂಥ ಅಳತೆಗೆ ವಿಗ್ರಹವನ್ನು ಮಾಡ್ತಾರೆ. ನಂತರ ಆ ವಿಗ್ರಹಕ್ಕೆ ವಜ್ರದ ಮೂಗುತಿಯನ್ನು ಹಾಕಿಬಿಟ್ಟು ತಾಯಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಆ ತಾಯಿಯನ್ನು ಕೂರಿಸ್ತಾರೆ. ಹಾಗೆ ಅವತ್ತಿಂದ ಇವತ್ತಿನವರೆಗೂ ಕೂಡ ಅಷ್ಟೇ ಇದೇ ಪದ್ಧತಿಯಲ್ಲಿ ರೂಢಿಯಲ್ಲಿ ಇರ್ತಕ್ಕಂಥದ್ದು. ಹಾಗೆ ಕೋಡಿಮಠದ ಶ್ರೀಗಳಿಂದಲೇ ಮೊದಲನೇ ಪೂಜೆ ಮತ್ತು ಅಂತಿಮ ಪೂಜೆ ಇಂದಿಗೂ ಕೂಡ ನೆರವೇರುತ್ತೆ. ಸೊ ಇದಿಷ್ಟು ನಾನು ಹೋಗ್ತಾ ಇರೋವಂಥ ದೇವಸ್ಥಾನದ ಇತಿಹಾಸ. ಇದು ಕೇಳ್ತಿದ್ದಂಗೆ ನಿಮಗೆ ಗೊತ್ತೇ ಇರುತ್ತೆ, ನಾನಿವತ್ತು ಹೋಗ್ತಾ ಇರ್ತಕ್ಕಂಥದ್ದು Hassan ಜಿಲ್ಲೆ ಅರಸೀಕೆರೆ ತಾಲೂಕಿನ ಕಣಕಟ್ಟೆ ಹೋಬಳಿಯಲ್ಲಿರ್ತಕ್ಕಂಥ madalu ಎಂಬ ಗ್ರಾಮದಲ್ಲಿ ನೆಲೆಸಿರುವಂಥ ಶ್ರೀ swarna gowri ದೇವಸ್ಥಾನಕ್ಕೆ. ಸೊ ಇದ್ರ ಬಗ್ಗೆ ಇನ್ನೊಂದಿಷ್ಟು ಇನ್ಫಾರ್ಮೇಷನ್ ಕೊಡೋದಕ್ಕಿಂತ ಮುಂಚೆ ಮೊದಲು ತಾಯಿ ದರ್ಶನವನ್ನು ಮಾಡ್ಕೊಳ್ಳೋಣ ಬನ್ನಿ. ನಾವು ಕೂಡ ಅಮ್ಮನವರ ದರ್ಶನವನ್ನು ಮಾಡಿಕೊಂಡು ಈಗ ಹೊರಗಡೆ ಬಂದ್ವಿ. ಅಲ್ಲಿ ಸಾಕಷ್ಟು ಸಮಯ ಸಿಗೋದಿಲ್ಲ ತಾಯಿ ದರ್ಶನ ಮಾಡೋಕ್ಕೆ, ಏಕೆಂದರೆ ನಾವು ಒಬ್ಬರೇ ಅಲ್ವಲ್ಲ ಭಕ್ತರು, ನಮ್ಮಂಗೆ ಲಕ್ಷಾಂತರ ಜನ ಭಕ್ತಾದಿಗಳು ಕಾಯ್ತಾ ಇರ್ತಾರೆ. ಸೊ ಅಲ್ಲಿ ದರ್ಶನ ಮಾಡ್ಕೊಂಡು ಬಂದು ಇದು ಕರ್ಪೂರದ ಹೊಂಡ. ಇಲ್ಲೇ ಪ್ರತಿಯೊಬ್ಬರೂ ಕೂಡ ಕರ್ಪೂರವನ್ನು ಹಾಕೋದು. ಈ ಕರ್ಪೂರದ ಯಾವ ರೀತಿ ಉರಿತಾ ಇದೆ ಅನ್ನೋದು ನೀವು ನೋಡಿ, ಬೇಗಡೆ ತೋರಿಸ್ತೀನಿ ಅದು ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಅಷ್ಟು ಕರ್ಪೂರ ಇಲ್ಲಿ ಉರಿತಾ ಇರುತ್ತೆ ಪ್ರತಿನಿತ್ಯನೂ ಕೂಡ. ಆ್ಯಂಡ್ ಹಾಗೆ ಈ ದೇವಸ್ಥಾನದ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಅನ್ನೋದಾದರೆ, ಪ್ರತಿಯೊಂದು ದೇವಾಲಯದಲ್ಲೂ ಕೂಡ ದೇವಿ ಅಥವಾ ದೇವರ ವಿಗ್ರಹ ಇರುತ್ತೆ, ದಿನನಿತ್ಯ ಪೂಜೆ ನಡೆಯುತ್ತೆ. ಆದರೆ ಇಲ್ಲಿ ಒಂದು ವಿಶೇಷ ಏನಪ್ಪ ಅಂತ ಅಂದರೆ, ಇಲ್ಲಿ ದೇವಾಲಯ ಇದ್ದರೂ ಕೂಡ ಇಲ್ಲಿ ಶಾಶ್ವತವಾಗಿ ಒಂದು ದೇವಿ ಇಲ್ಲ ಅನ್ನೋದೇ ಇಲ್ಲಿನ ಒಂದು ವಿಶೇಷತೆ. ಪ್ರತಿ ವರ್ಷ
ದೇವಾಲಯದಲ್ಲಿ ಆ ಗೌರಿಗೆ ವಿಸರ್ಜನೆ ಮಾಡುವಂಥದ್ದು. ದೇವಿಯಲ್ಲಿ ಪ್ರತಿಷ್ಠಾಪನೆ ಮಾಡಿದ ಬಳಿಕ 10 ದಿನಗಳ ಕಾಲ ಸ್ವರ್ಣಗೌರಿಗೆ ತ್ರಿಕಾಲ ಪೂಜೆಯನ್ನು ಬಹಳ ವೈಭವದಿಂದ ನಡೆಸ್ತಾರೆ. ಹಾಗೆ ಇಂತಹ ಅಪರೂಪವಾದಂತಹ ಸ್ವರ್ಣಗೌರಿಯನ್ನು ದರ್ಶನಕ್ಕಾಗಿ ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ಬೇರೆ ಅಕ್ಕಪಕ್ಕದ ರಾಜ್ಯಗಳ ವಿವಿಧ ಭಾಗಗಳಿಂದಲೂ ಕೂಡ ಭಕ್ತಾದಿಗಳು ಆಗಮಿಸ್ತಾರೆ. ಹಾಗಾಗಿ ಇಲ್ಲಿ ಬೆಳಗ್ಗಿನ ಜಾವ ಇಲ್ಲಿ ಬರುವಂಥ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ದರ್ಶನ ಆಗಬೇಕು ಅನ್ನೋ ನಿಟ್ಟಿನಿಂದ ಬೆಳಗಿನ ಜಾವ 5 ಗಂಟೆಗೆ ದರ್ಶನ ಪ್ರಾರಂಭವಾದರೆ ಮಧ್ಯರಾತ್ರಿ 2 ಗಂಟೆಯವರೆಗೂ ಕೂಡ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಇಲ್ಲಿ ಆಡಳಿತ ಮಂಡಳಿಯವರು. ಅಂದರೆ ನೀವೇ ಯೋಚನೆ ಮಾಡಿ ಇನ್ನೆಷ್ಟು ಭಕ್ತಾದಿಗಳು ಸೇರ್ತಾರೆ ಅಂತ. ಹಾಗೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ಕಲ್ಯಾಣಿ, ಅದರಲ್ಲಿ ತಾಯಿ ವಿಸರ್ಜನೆಯನ್ನು ಕೂಡ ಮಾಡೋದು. ಇನ್ನು ಹಾಗೆ ಈ ದೇವಿ ದೇವತೆಗಳು ಅಂತಂದರೆ ಅದು ಹೆಚ್ಚು ಆಭರಣಗಳನ್ನು ತಾಯಿಗೆ ಅರ್ಪಿಸಿರ್ತಾರೆ. ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಈ ರೀತಿ ಸಾಕಷ್ಟು ಆಭರಣಗಳನ್ನು ತಾಯಿಗೆ ಹಾಕಿರ್ತಾರೆ. ಆದರೆ ಈ ಹೆಸರಲ್ಲೇ ಸ್ವರ್ಣ ಗೌರಿ ಅಂತ ಇರುವಾಗ ಸ್ವರ್ಣ ಅಂದರೆ ಇನ್ನೇನು ಬಂಗಾರ ಅಲ್ವಾ, ಹೆಸರಲ್ಲೇ ಬಂಗಾರ ಇರೋದ್ರಿಂದ ಈ ತಾಯಿಗೆ ಮೂಗುತಿ ಒಂದು ಬಿಟ್ಟರೆ, ಮೂಗ್ನ ತಂದುಬಿಟ್ರೆ ಇನ್ಯಾವುದೇ ರೀತಿ ಆಭರಣವನ್ನು ತಾಯಿಗೆ ಹಾಕೋದಿಲ್ಲ. ಹಾಗೆ ಇಲ್ಲಿ ತಾಯಿಗೆ ಯಾವ್ಯಾವ ವಿಶೇಷ ಸೇವೆಗಳನ್ನು ಭಕ್ತಾದಿಗಳು ಸಲ್ಲಿಸ್ತಾರೆ ಅಂತಂದರೆ, ಒಂದು ಮುಖ್ಯವಾಗಿ ಎಲ್ಲರೂ ಸಲ್ಲಿಸುವಂಥದ್ದೇ ಕರ್ಪೂರದ ಆರತಿ. ಕರ್ಪೂರ ಪ್ರಿಯೆ madalu swarna gowri ಅಂತಲೂ ಕೂಡ ಹೇಳ್ತಾರೆ. ದೇವಸ್ಥಾನದಲ್ಲಿ ತಾಯಿ ಪ್ರತಿಷ್ಠಾಪನೆ ಮಾಡಿ ದುಗ್ಗುಲದ ಮೂಲಕ ಹೋಮಕುಂಡದಲ್ಲಿ ಕರ್ಪೂರ ಬೆಳಗಿದ್ರೆ ಅಲ್ಲಿಂದ 10 ದಿನದವರೆಗೂ ಕೂಡ ನಿರಂತರವಾಗಿ ಕರ್ಪೂರ ಉರಿತಾನೇ ಇರುತ್ತೆ. ಅಂದರೆ ಭಕ್ತಾದಿಗಳು ಬರೋ ಎಲ್ಲ ಭಕ್ತಾದಿಗಳು ಕೂಡ ಕರ್ಪೂರದ ಆರತಿಯನ್ನೇ ತಾಯಿಗೆ ಅರ್ಪಿಸುವಂಥದ್ದು. ಅಂದರೆ ನೀವೇ ಯೋಚನೆ ಮಾಡಿ ಎಷ್ಟು ಜನ ಭಕ್ತಾದಿಗಳು ಬರ್ಬೋದು, 10 ದಿನದವರೆಗೂ ನಿರಂತರವಾಗಿ ಕರ್ಪೂರ ಉರಿತಾನೆ ಇರುತ್ತೆ ಅಂದರೆ. ಆ್ಯಂಡ್ ಹಾಗೆ ಇಲ್ಲಿ ಕರ್ಪೂರದ ವೆಚ್ಚ, ಕರ್ಪೂರ ಮಾರ್ತಕ್ಕಂಥ ವೆಚ್ಚನೇ 30ರಿಂದ 40 ಲಕ್ಷದಷ್ಟು ಆದಾಯ ಕರ್ಪೂರದಿಂದಲೇ ಬರುತ್ತೆ ಅಂತಲೂ ಕೂಡ ಹೇಳ್ತಾರೆ. ಈ ರೀತಿ
ಇಲ್ಲಿ ಕರ್ಪೂರದ ಸೇವೆಯನ್ನು ಮಾಡ್ತಾರೆ. ಹಾಗೆ ಅದನ್ನು ಹೊರತುಪಡಿಸಿ ದಾಸೋಹಕ್ಕೆ ಅಕ್ಕಿನ ಕೊಡುವಂಥದ್ದು, ಇನ್ನು ಹಾಗೆ ಮಡಲು ತುಂಬಿಸೋ ಅಂಥದ್ದು, ಅಂದರೆ ಅಕ್ಕಿ, ಸೀರೆ, ಬಳೆ, ಅರಿಶಿನ ಕುಂಕುಮ, ಇದು ಹೆಣ್ಮಕ್ಳಿಗೆ ಪ್ರಿಯವಾಗಿರ್ತಕ್ಕಂಥದ್ದು. ಆ ತಾಯಿಗೆ ಇದು ಸೇವೆಯನ್ನು ಕೂಡ ಸಲ್ಲಿಸ್ತಾರೆ. ಹಾಗೆ ತಾಯಿ ಹತ್ರ ಬಂದು ಭಕ್ತಾದಿಗಳು ತಮ್ಮ ಕಷ್ಟಗಳನ್ನು, ಇಷ್ಟಾರ್ಥಗಳನ್ನು ಹೇಳಿಕೊಂಡು ಹರಕೆಯನ್ನು ಮಾಡ್ಕೊಂಡು ಹೋದರೆ ಮುಂದಿನ ವರ್ಷ ಬರೋಷ್ಟರಲ್ಲಿ ಆ ಹರಕೆ ಎಲ್ಲ ಈಡೇರುತ್ತೆ, ಆ ಬೇಡಿಕೆ ಎಲ್ಲ ಈಡೇರುತ್ತೆ ಅನ್ನೋದು ಕೂಡ ಆ ಇಲ್ಲಿನ ನಂಬಿಕೆ ಆಗಿರುತ್ತೆ. ಆ್ಯಂಡ್ ಹಾಗೆ 9 ದಿನಗಳ, ಈ 10 ದಿನಗಳು ಏನು ಪೂಜೆ ನಡೀತೆ, 9 ದಿನಗಳು ಆ ತಾಯಿನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಇನ್ನು 9ನೇ ದಿನದ ರಾತ್ರಿ ಮತ್ತೆ ವಿಶೇಷವಾದಂಥ ಹೋಮ ಹವನಗಳನ್ನೆಲ್ಲ ಮಾಡ್ತಾರೆ. ಆ ಹೋಮ ಎಲ್ಲ ಮಾಡಿ ನೆಕ್ಸ್ಟ್ 10ನೇ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತೆ ಕೋಡಿಮಠದ ಶ್ರೀಗಳು ಬಂದು ಆ ತಾಯಿಗೆ ಪೂಜೆಯನ್ನು, ಕೊನೆಯ ಮಹಾಮಂಗಳಾರತಿಯನ್ನು ಮಾಡ್ತಾರೆ. ಹಾಗೆ ಆ ಹರಕೆ ಏನು ಹೊತ್ತಿರ್ತಾರಲ್ಲ ಅವರು ದಗ್ಗುಳ ಸೇವೆಯನ್ನು ಮಾಡಿ ತಮ್ಮ ಹರಕೆಯನ್ನು ತೀರಿಸ್ತಾರೆ. ಇನ್ನು ಪೂಜೆ ಎಲ್ಲ ಮುಗಿದಾದ ನಂತರ ಮಹಾಮಂಗಳಾರತಿ ಮಾಡಿದ ನಂತರ ವಿಶೇಷವಾಗಿ ತಾಯಿಗೆ ಮತ್ತೆ ಹೂವಿಂದ ಅಲಂಕಾರನೆಲ್ಲ ಮಾಡಿ ನಂತರ ತಾಯಿನ ರಥದ ಮೇಲೆ ಕೂರಿಸ್ತಾರೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇದೇ ಮೊದಲು ಕೊನೆಯ ಮಹಾಮಂಗಳಾರತಿ ಪೂಜೆ. ಈ ರೀತಿ ತಾಯಿನ ರಥದ ಮೇಲೆ ಕೂರಿಸಿ ಗ್ರಾಮದ ಮುಖ್ಯ ಬೀದಿಗಳಲ್ಲಿ ತಾಯಿಯ ರಥೋತ್ಸವವನ್ನು ಮಾಡ್ತಾರೆ. ಇನ್ನು ಮೆರವಣಿಗೆ ನಡೆಯುವಂಥ ಬೀದಿಗಳಲ್ಲಿ ತಳಿರು ತೋರಣಗಳಿಂದ, ರಂಗೋಲಿಯಿಂದ ಎಲ್ಲ ಅಲಂಕಾರ ಮಾಡಿರ್ತಾರೆ. ಈ ರೀತಿ ಮೆರವಣಿಗೆ ಎಲ್ಲ ಮುಗಿದ ನಂತರ ಸಂಜೆ ಗೋಧೂಳಿ ಸಮಯದಲ್ಲಿ ಆ ಕಲ್ಯಾಣಿ ಹತ್ರ ತಾಯಿನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿದ ಮೇಲೆ ಸುತ್ತಲೂ ಕೂಡ ಕಲ್ಯಾಣಿ ಸುತ್ತ ಕರ್ಪೂರವನ್ನು ಬೆಳಗಿ ತಾಯಿಯನ್ನು ಸಂತೋಷಪಡಿಸ್ತಾರೆ. ಈ ಸಮಯದಲ್ಲಿ ಕೋಡಿಮಠದ ಶ್ರೀಗಳು ನಿರಂಜನ ಮಠದ ಶ್ರೀಗಳ ಸಮ್ಮುಖದಲ್ಲಿ ತಾಯಿಗೆ ಹಾಕಿರುವಂಥ ವಜ್ರದ ಮೂಗುತಿಯನ್ನು ತೆಗೀತಾರೆ. ಈ ವಜ್ರದ ಮೂಗುತಿ ತೆಗೆಯಬೇಕಾದ್ರೆ ತಾಯಿ ಕಣ್ಣಲ್ಲಿ ನೀರು ಬರುತ್ತೆ. ಅಂದರೆ ನಾವು ಗಂಡನ ಮನೆಯಿಂದ ತವ್ರ ಮನೆಗೆ ಹಬ್ಬಕ್ಕೆ ಅಂತ ಹೋದಾಗ ಹಬ್ಬವನ್ನೆಲ್ಲ ಮುಗಿಸ್ಕೊಂಡು ಆ ಸಂಭ್ರಮವನ್ನೆಲ್ಲ ಬಿಟ್ಟು ಮತ್ತೆ ನಾವು ಗಂಡನ ಮನೆಗೆ ವಾಪಸ್ ಬರ್ಬೇಕಾದ್ರೆ ಯಾವ ರೀತಿ ನಾವು ದುಃಖ ಪಡ್ತೀವೋ ಅದೇ ರೀತಿಯೂ ಕೂಡ ತಾಯಿ ದುಃಖದಿಂದ ಕಣ್ಣೀರನ್ನು ಹಾಕ್ತಾಳಂತೆ. ಇದೇ ರೀತಿ ಪೂಜೆ ಎಲ್ಲ ಮುಗಿದ ಮೇಲೆ ತಾಯಿಯನ್ನು ಶಾಸ್ತ್ರೋಕ್ತವಾಗಿ ಯಾವ ರೀತಿ ನಾವು ಪ್ರತಿಷ್ಠಾಪನೆ ಮಾಡಿರ್ತೀವೋ ಅದೇ ರೀತಿ ಶಾಸ್ತ್ರೋಕ್ತವಾಗಿ ವಿದ್ಯುಕ್ತವಾಗಿ ತಾಯಿ ವಿಸರ್ಜನೆಯನ್ನು ಕೂಡ ನೆರವೇರಿಸಲಾಗತ್ತೆ. ಈ ರೀತಿ ವಿಸರ್ಜನೆ ಮಾಡಿ ಈ ವರ್ಷದ ಹಬ್ಬಕ್ಕೆ ತೆರೆ ಎಳೀತಾರೆ. Madalu ಶ್ರೀ ಸ್ವರ್ಣಗೌರಿ ತಾಯಿ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ ಕೇಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಆ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ take care, bye, thank you for watching.